ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್. ಇವತ್ತು ನಾನು ಗೋಧಿ ತೊಗೊಂಡಿದ್ದೀನಿ. ಇದರದ್ದೊಂದು ರೆಸಿಪಿ ಮಾಡುವಂತ ಹೇಳಿ ಗೋಧಿ ಹಲ್ವ ಮಾಡುವ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡುವ. ಅಂಗಡಿಯಿಂದ ತರೋದ್ಕಿಂತ ಗೋಧಿ ಎಲ್ಲ ಹಲ್ವ ಎಲ್ಲ ಸುಲಭದಲ್ಲಿ ಮನೆಯಲ್ಲೇ ಮಾಡ್ಬೋದು. ಸ್ವಲ್ಪ ಒಂದು ಅರ್ಧ ಗಂಟೆ ಟೈಮ್ ತಗೊಳುತ್ತೆ, ಅದನ್ನು ಚೆನ್ನಾಗಿರುತ್ತೆ. ಅದಕ್ಕೆ ನಾನು 1.5 ಲೋಟಷ್ಟು ಪಾವು, 1.5 ಲೋಟಷ್ಟು ಗೋಧಿಯನ್ನು ಒಂದು 4 ದಿವಸ ಆಯಿತು ನೆನೆ ಹಾಕಿ ನೀರೆಲ್ಲ ಚೇಂಜ್ ಚೇಂಜ್ ಮಾಡಿ ಇಟ್ಬಿಟ್ಟು ಇದನ್ನು ನೆನೆ ಹಾಕಬೇಕು. ಇದರ ಅಂದರೆ ಇದು ಸಾಫ್ಟ್ ಸಾಫ್ಟ್ ಆಗಬೇಕು ನೋಡಿ, ಈ ಥರ ನೆನೆದು ನೆನೆದು ಈ ಥರ ಸಾಫ್ಟ್ ಆಗಬೇಕು. ಇನ್ನು ಇದನ್ನು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ರುಬ್ಬಬೇಕು. ಇದರ ಪೇಸ್ಟಾಗಿ ತರುವ ರುಬ್ಬಿ ತಂದಿದ್ದೀನಿ ಪೇಸ್ಟಾಗಿ ನೋಡಿ. ಇನ್ನು ಇದನ್ನು ಚೆನ್ನಾಗಿ ಒಂದು ಸ್ಟ್ರೈನರಲ್ಲಿ ಹಾಕಿ ಇದನ್ನು ಹಾಲು ತೆಗಿಬೇಕು. ನೋಡಿ, ಫಸ್ಟ್ ಹಾಲು ತೆಗೆದಿದ್ದೀನಿ ನಾನು. ಇನ್ನು ಮತ್ತೊಂದು ಸಲ ಇದನ್ನು ಮಿಕ್ಸ್ ಮಾಡಿ ಸೆಕೆಂಡ್ ಹಾಲನ್ನು ತೆಗಿಬೇಕು. ಹಾಲಲ್ಲಿ ತೆಗೆದಿದ್ದೀನಿ. ಇನ್ನು ಮತ್ತೊಂದು ಸಲ ಇದನ್ನು ಚೆನ್ನಾಗಿ ಇದು ಸ್ಟ್ರೈನರಲ್ಲಿ ಹಾಕಿಬಿಟ್ಟು ಇದನ್ನು ಹಾಲು ತೆಗಿಲಿಕ್ಕುಂಟು. ಮಿಕ್ಸ್ ಮಾಡಿ ಒಂದು 2-3 ಸಲ ಈ ಥರನೇ ಮಾಡಬೇಕು. ಒಂದು ಸಲ ಆಯಿತು, ಇನ್ನೊಂದು 2 ಸಲ ಈ ಥರ ಮಾಡಿ ಇದನ್ನು ಹಾಲು ತೆಗಿಬೇಕು. ಕ್ಲೀನಾಗಿರೋ ಹಾಲು ಸಿಕ್ತು. ಒಂದು 5-6 ಸಲ ಮಾತ್ರ ಸ್ಟ್ರೈನರಲ್ಲಿ ಹಾಕಿಬಿಟ್ಟು ಇದನ್ನು ಹಾಲನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಆಮೇಲೆ ಇದನ್ನು ಈ ಒಂದು ಅರ್ಧ ಗಂಟೆ ಇಡುವ. ಇದನ್ನು ನೀರು ಬೇರೆ ಮತ್ತು ಇದರಲ್ಲಿರುವ ಗೋಧಿ ಹಾಲು ಇರುತ್ತೆ ನೋಡಿ, ಅದು ಸಪ್ರೇಟಾಗಿರುತ್ತೆ. ಅದು ನೀರನ್ನು ತೆಗೆದು ಬಿಸಾಡಿ ಆಮೇಲೆ ಬೇರೆ ನೀರು ಹಾಕಿಬಿಟ್ಟು ಇದನ್ನು ಕುದಿಸಬೇಕು. ಇದನ್ನು ತಣ್ಣ ತಣ್ಣ ಮುಚ್ಚಿಡುವ. ಒಂದು ಗಂಟೆ ಆಯಿತು ನಾನು ಇಟ್ಟು ಬಿಟ್ಟಿದ್ದು. ಗೋಧಿ ಎಲ್ಲ ಎಲ್ಲ ಅಡಿಯಲ್ಲಿ ತಲೆ ಹೊಂದಿಕೊಂಡು ತಿಂದಿದೆ. ಇದು ಮೇಲೆ ನೀರು ತೆಗೆದು ಅಡಿದು ಇದು ಮಾತ್ರ ಹಾಲು ಮಾತ್ರ ತೆಗಿತಾ ಇದ್ದೀನಿ ನಾನು. ಹಾಲು ನೋಡಿ ಈ ಥರ ಇರುತ್ತೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಒಂದು ಅರ್ಧ ಲೀಟರಷ್ಟು ನೀರನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಇಟ್ಟು ಮಿಕ್ಸ್ ಮಾಡುವ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡುವ. ಒಂದು ನಾನ್ಸ್ಟಿಕ್ ತವ ತೊಗೊಂಡಿದ್ದೀನಿ. ಒಂದು 1/4 ಲೀಟರಷ್ಟು ನೀರನ್ನು ಹಾಕ್ತಾಯಿದ್ದೀನಿ ಇದಕ್ಕೆ ನಾನು. ಹಾಕಿಬಿಟ್ಟು ಒಂದು 1/4 ಕೆ ಜಿಯಷ್ಟು ಸಕ್ಕರೆ ಬೇಕು. 1/4 ಕೆ ಜಿಯಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದು ಇನ್ನು ಚೆನ್ನಾಗಿ ಮೆಲ್ಟ್ ಆಗಬೇಕು, ಕರಗಬೇಕು ಸಕ್ಕರೆ ಎಲ್ಲ. ಕರಗಿದ್ರೆ ಸಾಕು. ಕರಗಬೇಕು, ಸ್ವಲ್ಪ ಅಂಟಂಟಾದರೆ ಸಾಕು. ಅಂಟಂಟಾಗಬೇಕು ಸ್ವಲ್ಪ ಕರಗಲಿದ್ದು. ಸಕ್ಕರೆ ಎಲ್ಲ ಕರಗಿಬಿಟ್ಟು ಅಂಟಂಟಾಗಿದೆ ಇದು. ಇನ್ನು ಚೆನ್ನಾಗಿ ಒಂದು ಸಲ ಇದನ್ನು ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಬೇಕು. ಮಿಕ್ಸ್ ಮಾಡಿ ಇದಕ್ಕೆ ಹಾಕುವ. ನಾನು ಗ್ಯಾಸನ್ನು ಆಫ್ ಮಾಡಿ ಇದಕ್ಕೆ ಹಾಕುವ. ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ ನಾನು.
ಈಗ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಎಲ್ಲವನ್ನು ಹಾಕಿದ್ದೀನಿ. ಗ್ಯಾಸನ್ನು ಸ್ಲೋ ಮಾಡಿಬಿಟ್ಟು ಕೈ ಬಿಡೋಂಗಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು ಗಟ್ಟಿ ಆಗೋ ತನಕ. ಆಮೇಲೆ ಕೂಡ ಗ್ಯಾಸನ್ನು ಸ್ಲೋ ಮಾಡಿಟ್ಬಿಟ್ಟು ಬೇಯಿಸಬೇಕು. ಮಿಕ್ಸರನ್ನು ತೆಗಿತಾ ಇದ್ದೀನಿ ನಾನು. ಇದರಲ್ಲಿ ಮಿಕ್ಸ್ ಮಾಡುವ. ಚೆನ್ನಾಗಿ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ, ಗಟ್ಟಿ ಆಗ್ತಾ ಬಂತಿದು. ಇದಕ್ಕೊಂದು ಕ್ಯಾರಮಲ್ ಹಾಕಿ ಒಳ್ಳೆ ಕಲರ್ ಬರಬೇಕು, ಅದಕ್ಕೆ ಕ್ಯಾರಮಲ್ ಮಾಡಿ ಹಾಕುವ. ಇದಕ್ಕೆ ತುಪ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡುವ. ಗಟ್ಟಿ ಆಗ್ತಾ ಬಂತಿದು, ಅದಕ್ಕೋಸ್ಕರ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೀನಿ, ಇನ್ನು ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು. ಗಟ್ಟಿ ಆಯಿತು. ಮತ್ತೆ ಒಂದು ಸ್ಪೂನಷ್ಟು ತುಪ್ಪವನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಇನ್ನು ಹಾಕಿ ಮಿಕ್ಸ್ ಮಾಡಿ ಕ್ಯಾರಮಲ್ ರೆಡಿ ಆಯಿತು. ಇದಕ್ಕೆ ಹಾಕುವ, ಇದಕ್ಕೆ ಹಾಕುವ, ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಈಗ ನೋಡಿ, ಚೆನ್ನಾಗಿ ಗಟ್ಟಿ ಆಗ್ತಾ ಬಂತು. ತುಪ್ಪ ಒಂದು 100 ಗ್ರಾಮ್ ಅಷ್ಟು ತುಪ್ಪವನ್ನು ಹಾಕಿದ್ದೀನಿ ನಾನು, ಇನ್ನೂ ಹಾಕ್ಲಿಕ್ಕುಂಟು. 100 ಗ್ರಾಮ್ ತುಪ್ಪ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಕುಗ್ತಾ ಬಂತಿದು. ಇದು ತುಪ್ಪದಲ್ಲಿ ಫ್ರೈ ಮಾಡಿದ ಬೀಜವನ್ನು ಹಾಕ್ತಾಯಿದ್ದೀನಿ ನೋಡಿ. ಸೈಡಲ್ಲಿ ಬಿಟ್ಟು ಬರ್ತಾ ಉಂಟು ನೋಡಿ. ಆಲ್ಮೋಸ್ಟು ಆಯ್ತಿದಲ್ವ. ಒಂದು 200 ಗ್ರಾಮಷ್ಟು ನಾನು ತುಪ್ಪ ಹಾಕಿದ್ದೀನಿ, ಇನ್ನು ಸ್ವಲ್ಪ ತುಪ್ಪ ಹಾಕ್ಲಿಕ್ಕುಂಟು. ತುಪ್ಪ ಜಾಸ್ತಿ ತಗೊಳುತ್ತೆ, 200 ಗ್ರಾಮ್ ಜಾಸ್ತಿ ಹಾಕಿದ್ದೀನಿ ನಾನು. ನೋಡಿ, ಗೋಧಿ ಹಲ್ವ ರೆಡಿಯಾಗಿದೆ. ಅರ್ಧ ಲೀಟರಷ್ಟು ನಾನು ತುಪ್ಪವನ್ನು ಹಾಕಿದ್ದೀನಿ ಇದಕ್ಕೆ. ಆಮೇಲೆ 1 ಗಂಟೆ ನನಗೆ ಕೆಲಸ ಇದರಲ್ಲಿ ಮಾಡೋದಕ್ಕೆ ಇರುತ್ತೆ. 1 ಗಂಟೆಲ್ಲ ಆಗಬೇಕು. ಅಷ್ಟು ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಾಡಬೇಕು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್. ನೋಡಿ, ಹಲ್ವ ರೆಡಿ ಆಯಿತು. ನೋಡಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಟೈಮ್ ತಗೊಳುತ್ತೆ ಮಾಡುವಾಗ, ಆದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.